ಜಕಣಾಚಾರಿಗಳ ಕೆತ್ತನೆ ಎಂದೆಂದಿಗೂ ಅಮರವಾಗಿದ್ದು, ಬೇಲೂರು ಹಳೇಬೀಡು ಇರುವ ಶಿಲ್ಪಕಲೆಗಳ ನಾಡಿನಲ್ಲಿ ಜನ್ಮ ತಾಳಿರುವ ಕರ್ನಾಟಕದ ಜನತೆ ನಾವೆಲ್ಲರೂ ಪುಣ್ಯವಂತರು ಎಂದು ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ಬಣ್ಣಿಸಿದರು. ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಯೋಗದಲ್ಲಿ ಸೋಮವಾರ ಬೆಳಿಗ್ಗೆ ಹಮ್ಮಿಕೊಳ್ಳಲಾಗಿದ್ದ ವಿಶ್ವಕರ್ಮ ಶ್ರೀ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಕರಣಾ ದಿನಾಚರಣೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಹಾಗೂ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಕುವೆಂಪು ಅವರು ಇಂತಹ ಸ್ಥಳಗಳಿಗೆ ಭೇಟಿ ಕೊಟ್ಟು ಅದ್ಭುತವಾದ ಸಾಹಿತ್ಯವನ್ನು ರಚನೆ ಮಾಡಿದ್ದು, ಬಾಗಿಲನ್ನು ತೆರೆದು ಒಳಗೆ ಬಾ ಯಾತ್ರಿಕನೆ ಎಂದು ಶಿಲೆಯ ಕಲೆಯನ್ನು ತುಂಬಾ ಚೆನ್ನಾಗಿ ವರ್ಣಿಸಲಾಗಿದೆ. ಒಂದು ಕಲ್ಲನ್ನು ಕೊಟ್ಟಾಗ ಅದಕ್ಕೆ ರೂಪ ಕೊಡುವ ಶಿಲ್ಪಿಯನ್ನು ವರ್ಣಿಸಿದ್ದಾನೆ. ಕರ್ನಾಟಕವನ್ನು ಆಳಿದ ರಾಜರು ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಇಂತಹ ಪುಣ್ಯ ಜನ್ಮಭೂಮಿಯಲ್ಲಿ ಜನ್ಮ ತಾಳಿರುವ ಕರ್ನಾಟಕದ ಜನತೆ ನಾವೆಲ್ಲರೂ ಪುಣ್ಯವಂತರು ಎಂದು ಬಣ್ಣಿಸಿದರು.
ಶಿಲ್ಪಿಗೆ ಮುಖ್ಯವಾಗಿ ನಮ್ಮಲ್ಲಿ ನಮ್ಮ ಇತಿಹಾಸ, ನಾವು ಪುಣ್ಯವಂತರು, ಕರ್ನಾಟಕದ ಜನತೆ ನಾವೆಲ್ಲರೂ ಸೇರಿ ಖಂಡಿತ ಪುಣ್ಯವಂತರು. ಯಾಕೆ ಅಂತಂದರೆ ನಮ್ಮಲ್ಲಿ ಅಷ್ಟೊಂದು ನಮ್ಮ ಸಾಮ್ರಾಜ್ಯಗಳು ಅಷ್ಟೇ, ಕರ್ನಾಟಕವನ್ನು ಆಳಿದಂತಹ ಸಾಮ್ರಾಜ್ಯಗಳು ಅಷ್ಟೇ, ಎಲ್ಲ ಕದಂಬರಾಗಿರ್ಬೋದು, ಚೋಳರಾಗಿರ್ಬೋದು, ಗಂಗರಾಗಿರ್ಬೋದು, ರಾಷ್ಟ್ರಕೂಟರು, ಚಾಲುಕ್ಯರು ಎಲ್ಲರೂ ಕೂಡ ತಮ್ಮದೇ ಆದಂಥ ಕೊಡುಗೆಯನ್ನು ಕಲೆಗೆ ಕೊಡ್ತಾ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಏನು ನಮ್ಮ ರಾಜ್ಯವನ್ನು ಆಳಿದ್ರು ವಿವಿಧ ರಾಜಮನೆತನಗಳು, ಆ ಸಮಯದಲ್ಲಿ ಇದ್ದಂಥ ರಾಜಮನೆತನಗಳು ರಾಜಮನೆತನಗಳು ಸಾಕಷ್ಟು ಕಲೆಗಾಗಿ, ವಾಸ್ತುಶಿಲ್ಪಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ಒಂದು ಕಾಲಘಟ್ಟದಲ್ಲಿ ರಾಷ್ಟ್ರಕೂಟ ನಮ್ಮ ವಿಷ್ಣುವರ್ಧನ ವಿಷ್ಣುವರ್ಧನ ಅಂತಂದರೆ ಮೇರು ಹೆಸರು, ವಿಷ್ಣುವರ್ಧನ ರಾಜ ವಿಷ್ಣುವರ್ಧನ ಅಂತಂದರೆ ನಮ್ಮ ಕರ್ನಾಟಕ ಸಾಹಿತ್ಯದ ಒಂದು ಕರ್ನಾಟಕ ಇತಿಹಾಸದಲ್ಲಿ ಒಂದು ಮೇರು ಹೆಸರು. ಈ ಒಂದು ಸಂದರ್ಭದಲ್ಲಿ ಜಕಣಾಚಾರ್ಯಗಳು ಬೇಲೂರು ಮತ್ತು ಹಳೇಬೀಡು ಈ ಒಂದು ಇವೆರಡು ಕಲೆಯ ಬಲೆಯನ್ನೇ ಅವರು ಕೆತ್ತಿದ್ದಾರೆ. ಅಂದರೆ ಇಡೀ ಜೀವನವನ್ನು, ತಮ್ಮ ಇಡೀ ಜೀವನವನ್ನು ಈ ಕಲೆಗೆ ಹೋಗಿ ಕಲೆಗಾಗಿ ಮೀಸಲಿಟ್ಟು ಯಾವುದೇ ಒಂದು ಫಲಾಪೇಕ್ಷೆಗಳಿಲ್ಲದೆ, ಇವತ್ತಿನ ಕಾಲ ಆಗಿದ್ದರೆ ಎಷ್ಟು ನಾವು ಇದು ಕೇಳ್ತಾ ಇದ್ವಿ, ಎಷ್ಟು ರೆಕಗ್ನಿಷನ್ ಕೇಳ್ತಾ ಇದ್ವಿ, ಯಾವುದೇ ಒಂದು ಆ ಫಲಾಪೇಕ್ಷೆಗಳಿಲ್ಲದೆ ಇಡೀ ಜೀವನವನ್ನು ಇಡೀ ಜೀವನವನ್ನು ಆ ಕಲೆಗೋಸ್ಕರ, ಆ ಕೆತ್ತನೆಗೋಸ್ಕರ ಮೀಸಲಿಟ್ಟಂತಹ ಅಮರ ಶಿಲ್ಪಿಗಳು. ನೋಡಿ, ನಾವು ಏನಕ್ಕೆ ಕರಿತಾ ಇದ್ದೀವಿ ಅಂದರೆ ಶಿಲ್ಪಿ, ಎಲ್ಲರೂ ಶಿಲ್ಪಿ ಮಾಡ್ತಾರೆ ಹೋಗ್ತಾರೆ, ಇವರು ಅಮರ ಶಿಲ್ಪಿಗಳು ಯಾಕೆ ಅಂತಂದರೆ ಆ ಕಾಲದಲ್ಲಿ ಇದ್ದಂಥ ಮತ್ತು ಇಂದಿನವರೆಗೂ ತುಂಬ ಪ್ರಸ್ತುತವಾಗಿರುವಂತಹ ಇವರು ಅಮರ ಶಿಲ್ಪಿಗಳು ಜಕಣಾಚಾರ್ಯವರು. ಜಕಣಾಚಾರ್ಯವರ ಬಗ್ಗೆ ಬಗ್ಗೆ ಮತ್ತು ಅವರ ಮಗ ಡಕಣಾಚಾರ್ಯವರ ಬಗ್ಗೆ ಎಲ್ಲ ಹೇಳ್ತಾರೆ ನಮ್ಮ ಉಪನ್ಯಾಸಕರು. ನನ್ನ ಹತ್ರ ಖಂಡಿತ ಇವತ್ತು ಸಮಯ ಇಲ್ಲ, ಸೊ ತಮ್ಮೆಲ್ಲರಲ್ಲಿ ವಿಷಾದವನ್ನು ಅಂದರೆ ತಮ್ಮೆಲ್ಲರ ಕ್ಷಮೆ ಕೋರುತ್ತಾ ನಾನು ವೇದಿಕೆ ಮೇಲಿಂದ ನಿರ್ಗಮಿಸಬೇಕಾಗತ್ತೆ. ಅದ್ಭುತವಾದಂಥ ಒಂದು ಶಿಲ್ಪಿ ಇವತ್ತು ತಾವೆಲ್ಲ ನೋಡಿದ್ದೀರಾ. ನಮ್ಮಲ್ಲಿ ಏನೇನು ನಮ್ಮ ಹಿರಿಯರು ಬಿಟ್ಟು ಹೋಗಿರುವಂಥದ್ದು, ಮುಖ್ಯವಾಗಿ ಬೇಲೂರು ಮತ್ತು ಹಳೇಬೀಡು ಯುನೆಸ್ಕೋ ಪಟ್ಟಿಯಲ್ಲಿ ಯುನೆಸ್ಕೋ ಪಟ್ಟಿಯಲ್ಲಿ ಸೇರಿದೆ, ಸೇರ್ಪಡೆ ಆಗಿದೆ. ಏನಕ್ಕೆ ಯುನೆಸ್ಕೋ ಪಟ್ಟಿಯಲ್ಲಿ ಸೇರ್ಪಡೆ ಆಗಿದೆ ಅಂತಂದ್ರೆ ಅದರ ಹಿನ್ನೆಲೆ, ಅದರಲ್ಲಿರುವಂಥ ವಾಸ್ತುಶಿಲ್ಪ, ಅದರಲ್ಲಿರುವಂಥ ಶಿಲ್ಪ ಕೆತ್ತನೆ ಎಷ್ಟು ಅದ್ಭುತವಾಗಿ ಪ್ರತಿಯೊಂದು ಒಂದು ಒಂದು ಒಂದೊಂದು ಒಂದೊಂದು ಚಿತ್ರಣವೂ ಕೂಡ ಒಂದೊಂದು ಚಿತ್ರವೂ ಕೂಡ ಅದ್ಭುತವಾಗಿರುವಂತಹ ಒಂದು ಕಲಾ ಸೌರಭ. ಸೊ ಅದನ್ನು ನಮಗೆ ಇವತ್ತಿನ ಕಾಲಕ್ಕೂ ಅಮರವಾಗಿರುವಂಥದ್ದು ಕಲೆ. ಸೊ ಅವತ್ತು ಏನು ಕಲ್ಲನ್ನು ಕಲ್ಲಲ್ಲಿ ಕೆತ್ತು ಕೆತ್ತಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಇವತ್ತಿನೂ ಕೂಡ ನಾವು ನಮ್ಮ ಯಂಗರ್ ಜನ್ರೇಷನ್ ಎಲ್ಲರೂ ಕೂಡ ನೋಡ್ಬೋದು. ಸೊ ಅಂತಹ ಒಂದು ರಸದೂಟನ ರಸದೂಟವನ್ನು ನಮಗೆ ಕೊಟ್ಟಂತಹ ಜ ಅಮರಶಿಲ್ಪಿ ಜಕಣಾಚಾರಿಯವರ ಸಂಸ್ಮರಣೆ ದಿನ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೊ ತಮ್ಮೆಲ್ಲರಿಗೂ ಶುಭವಾಗಲಿ ಈ ಸಂದರ್ಭದಲ್ಲಿ. ಆ ಈ ಬಗ್ಗೆ ಸಾಕಷ್ಟು ತಾವು.
ಇದೇ ವೇಳೆ ಅಮರಶಿಲ್ಪಿ ಜಕಣಾಚಾರಿ ಪ್ರತಿಮೆ ಹಾಸನ ಜಿಲ್ಲೆಯಲ್ಲಿ ಎಲ್ಲಿಯೂ ಕೂಡ ಇರುವುದಿಲ್ಲ. ಹಾಸನದ ಮೂರು ವೃತ್ತಗಳಾದ ಎನ್ಆರ್ ವೃತ್ತ, ಸಂತೆಪೇಟೆ ವೃತ್ತ, ಇತರೆ ಜಾಗಗಳ ಒಂದರಲ್ಲಿ ಪ್ರತಿಮೆ ಮಾಡಲು ಅವಕಾಶ ಕೊಡುವಂತೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರಿಗೆ ಮನವಿ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಇ ಕೃಷ್ಣೇಗೌಡ, ವಿಶ್ವಕರ್ಮ ಸಂಘದ ಅಧ್ಯಕ್ಷರಾದ ಜಿ ಕುಮಾರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ತಾರಾನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಮುದಾಯಕ್ಕೆ ಒಂದು ಹೆಲ್ಪ್ ಮಾಡಬೇಕು, ಅದನ್ನ ತಾವು ಆರ್ಡರ್ ಮಾಡಬೇಕು ಅಂತ ನಾವಲ್ಲಿ ಕೇಳ್ಕೊತೀವಿ ಮೇಡಮ್.
ವಿಶ್ವಕರ್ಮ ಶ್ರೀ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ. ಜಿಲ್ಲಾಧಿಕಾರಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಉದ್ಘಾಟಕರ ನುಡಿಗಳನ್ನು.